ಭಾರತಕ್ಕೆ ಭಾರಿ ಆಘಾತ. ಲಂಕಾದಲ್ಲಿ ಹೊಸ ಕಮ್ಯುನಿಸ್ಟ್ ನಾಯಕ, ಅಂತಿಮ ಕ್ಷಣದಲ್ಲಿ ಎಲ್ಲ ಉಲ್ಟಾ ಪಲ್ಟಾ. ನಮಸ್ಕಾರ ಸ್ನೇಹಿತರೆ, ಭಾರತ, China, ಅಮೆರಿಕ ಹೀಗೆ ಇಡೀ ಜಗತ್ತು ಅತ್ಯಂತ ಕುತೂಹಲದಿಂದ ನೋಡ್ತಾ ಇದ್ದ ದ್ವೀಪ ರಾಷ್ಟ್ರ Sri Lanka Election ಗೆ ರೋಚಕ ತೆರೆ ಬಿದ್ದಿದೆ. ಯಾರೂ ಊಹೆ ಮಾಡದ ರೀತಿಯಲ್ಲಿ ಲಂಕಾಗೆ ಹೊಸ ಕಮ್ಯುನಿಸ್ಟ್ ಅಧ್ಯಕ್ಷನ ಆಗಮನ ಆಗಿದೆ. ಆತ ಲಂಕಾದ ಹೊಸ ಲೆನಿನ್ ಅಂತಲೇ ಕರೆಸ್ಕೊಳ್ತಾ ಇದ್ದಾರೆ. ಭಾರತದ ಪಾಲಿಗೆ, China ಪಾಲಿಗೆ, ಅಮೆರಿಕ ಪಾಲಿಗೆ, ಇಡೀ ಇಂಡೋ ಪ್ಯಾಸಿಫಿಕ್ ಪಾಲಿಗೆ ಅತಿ ಪ್ರಮುಖ ಕ್ಯಾರೆಕ್ಟರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಲಂಕಾ ಅನ್ನೋ ಭಾರತದ ಬುಡದಲ್ಲಿ ಬಂದಿರೋ ಹೊಸ ಕಮ್ಯುನಿಸ್ಟ್ ಚಿಗುರು ಯಾವುದಿದು? ಯಾರು ಈ ಹೊಸ ಅಧ್ಯಕ್ಷ? ಈತನ ಆಯ್ಕೆ ಭಾರತಕ್ಕೆ ದೊಡ್ಡ ತಲೆನೋವ? ಚೀನಾಗೆ ಜಾಗ ಮಾಡಿಕೊಟ್ಟು ಈ ಲಂಕಾವನ್ನು ಮತ್ತೊಂದು Pakistan, ಮತ್ತೊಂದು ಮಾಲ್ಡೀವ್ಸ್ ತರ ಮಾಡ್ತಾರ? ಆ ಪುಟ್ಟ ದೇಶದ ಚುನಾವಣೆ ಜಗತ್ತಿನ ಅತಿರಥ ಮಹಾರಥರು ತಲೆ ಕೆಡಿಸ್ಕೊಳ್ಳೋ ರೀತಿ ಮಾಡಿರೋದು ಹೇಗೆ? ಎಲ್ಲವನ್ನ ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸರಿಸುಮಾರು ಎರಡು ವರ್ಷಗಳ ಬಳಿಕ ಲಂಕಾಗೆ ಹೊಸ ಅಧ್ಯಕ್ಷ ಸಿಕ್ಕಿದ್ದಾರೆ. ದೇಶವನ್ನ ದಿವಾಳಿ ಮಾಡಿ ಹಾಡ ಹಗಲೇ ಊರು ಬಿಟ್ಟು ಓಡ್ ಹೋಗಿದ್ದ ರಾಜಪಕ್ಸೆಗಳು ಅಧಿಕಾರವನ್ನ ವಿಕ್ರಮ ಸಿಂಘೆಗೆ ಕೊಟ್ಟಿದ್ರು. ಆತ ನಾನಾ ತೊಂದರೆಗಳ ನಡುವೆ ಹಾಗೂ ಹೀಗೋ ಬ್ಯಾಲೆನ್ಸ್ ಮಾಡಿಕೊಂಡು ಎರಡು ವರ್ಷ ತಳ್ಳಿದ್ರು. ಈಗ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಮತದಾನ ನಡೆದಿದೆ. ಅಲ್ಲಿ Anura Kumara Dissanayake ಆಯ್ಕೆಯಾಗಿದ್ದಾರೆ. ಹಾಗೆ ನೋಡಿದ್ರೆ ಮೊದಲಿನಿಂದ ಇವರು ಅಂತ ದೊಡ್ಡ ಕಾಂಪಿಟೇಟರ್ ಏನೋ ಆಗಿರಲಿಲ್ಲ. ಆದರೆ ಕೆಲ ದಿನಗಳಿಂದ ಈ ಬಗ್ಗೆ ಸಣ್ಣ ಸೂಚನೆಗಳು ಸಿಗೋಕೆ ಶುರುವಾಗಿದ್ವು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಲಂಕಾದ ಅತಿ ದೊಡ್ಡ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ. ಇದೇ ಮೊದಲ ಬಾರಿಗೆ ಮೊದಲ ಹಂತದ ಮತ ಎಣಿಕೆಯಲ್ಲಿ ಲಂಕಾದಲ್ಲಿ ಯಾರಿಗೂ ಐವತ್ತು ಪರ್ಸೆಂಟ್ ಓಟೇ ಸಿಕ್ಕಿರಲಿಲ್ಲ. ಪ್ರತಿಸ್ಪರ್ಧಿ ಸಜಿತ್ ಪ್ರೇಮದಾಸ ತೀವ್ರ ಪೈಪೋಟಿಯನ್ನು ಕೊಟ್ಟಿದ್ರು. ಹೀಗಾಗಿ ಎರಡನೇ ಹಂತದಲ್ಲಿ ಮರು ಎಣಿಕೆ ನಡೆದಿತ್ತು. ಅಲ್ಲಿ ಐವತ್ತೈದು ಪಾಯಿಂಟ್ ಎಂಟು ಒಂಬತ್ತು ಪರ್ಸೆಂಟ್ ವೋಟ್ನೊಂದಿಗೆ ಅನುರಾ ಗೆದ್ದಿದ್ದಾರೆ. ಸಜಿತ ಪ್ರೇಮದಾಸ ನಲವತ್ನಾಲ್ಕು ಪರ್ಸೆಂಟ್ ವೋಟ್ ತಗೊಂಡಿದ್ದಾರೆ. ಈ ಮೂಲಕ ಮೊದಲ ಸಲ ಕಟ್ಟರ್ ಕಮ್ಯುನಿಸ್ಟ್ ನಾಯಕನ ಆಯ್ಕೆಯಾಗಿದೆ. ಇದರ ಇಂಪ್ಯಾಕ್ಟ್ ಏನು ಲಂಕಾ ಮೇಲೆ, ಇಂಡೋ ಪ್ಯಾಸಿಫಿಕ್ ಮೇಲೆ? ಸ್ನೇಹಿತರೆ, ಲಂಕಾ ಬಗ್ಗೆ ಭಾರತೀಯರಾದ ನಮಗೆ ಹೆಚ್ಚಿನ ವಿವರಣೆ ಬೇಕಾಗಿಲ್ಲ. ಅದು ಭಾರತಕ್ಕೆ ಅಂಟುಕೊಂಡೇ ಇರೋ ಒಂದು ಹೊರದೇಶ. ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಶತಮಾನಗಳ ನಂಟಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತದ ರಕ್ಷಣೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ನಿಭಾಯಿಸುತ್ತೆ. ಹೀಗಾಗಿನೇ ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತ ಇದರ ಮೇಲೆ ಯಾವಾಗಲೊಂದು ಕಣ್ಣಿಟ್ಕೊಂಡೇ ಕೂತಿತ್ತು. China, Pakistan ದಂತಹ ಶತ್ರುಗಳ ಪಾಲಾಗದೆ ಇರಲಿ ಈ ರಾಷ್ಟ್ರ, ಅವರ ಹಿತ್ತಲಾಗದೆ ಇರಲಿ ಅನ್ನೋ ಕಾರಣಕ್ಕೆ ಸಾಲ ಕೊಡೋದ್ರಿಂದ ಸೇನೆ ಕಳಿಸೋ ತನಕ ಭಾರತ ಸಾಕಷ್ಟು ರೀತಿಯಲ್ಲಿ ಲಂಕಾದಲ್ಲಿ ನೇರವಾಗಿ ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿದೆ. ಕೆಲವೊಂದಷ್ಟು ವಿಚಾರದಲ್ಲಿ ಉಲ್ಟಾ ಕೂಡ ಹೊಡೆದಿದೆ. ಈ ದೇಶದ ಪ್ರಧಾನಿಯಾಗಿದ್ದ ವ್ಯಕ್ತಿಯನ್ನೇ ಹತ್ಯೆ ಮಾಡೋ ಮಟ್ಟಿಗೂ ಕೂಡ ಕೆಲವೊಂದಷ್ಟು ವಿಚಾರಗಳು ಎಲ್ ಟಿ ಟಿ ವಿಚಾರದಲ್ಲೆಲ್ಲ ಹೋಗಿದ್ದು ನಿಮ್ಗೆ ಗೊತ್ತಿದೆ. ಅದಿರಲಿ ಈಗ ಆ ಕಡೆಗೆ, ಅದರ ಬಗ್ಗೆ ಈ ಹಿಂದೆ ನಾವು ಬೇರೆ ಬೇರೆ ಟೈಮ್ನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ ದಶಕಗಳಿಂದಲೂ ಭಾರತ ಲಂಕಾವನ್ನು ತನ್ನ ಪಾರ್ಟ್ನರ್ ಅಂತ ಅಂದುಕೊಂಡಿರೋದು ಸುಳ್ಳಲ್ಲ.
ಬಲಿಷ್ಠ ಫಾರಿನ್ ಪಾಲಿಸಿ ಅಂತಿರೋ ಮೋದಿ ಸರ್ಕಾರ ಕೂಡ ಲಂಕಾವನ್ನ ಬಿಟ್ಕೊಟ್ಟಿಲ್ಲ. ನೆರೆಹೊರೆ ಮೊದಲು, ನೇಬರ್ಹುಡ್ ಫಸ್ಟ್ ಪಾಲಿಸಿ ಪ್ರಕಾರ ಲಂಕಾ ಹಾಗೂ ಸುತ್ತಮುತ್ತಲ ರಾಷ್ಟ್ರಗಳಿಗೆ ಸಹಾಯ ಮಾಡೋದು ನಮ್ಮ ಮೊದಲ ಗುರಿ ಅಂತ ಹೇಳಿದೆ ಭಾರತ. ಲಂಕಾವನ್ನ ತನ್ನ ಅಂಕೆಯಲ್ಲಿ ಇಟ್ಟುಕೊಳ್ಳೋಕೆ ಭಾರತ ಕೂಡ ಬಯಸುತ್ತೆ. ಹೀಗಾಗಿ ಎಂದಿನಂತೆ ಈ ಬಾರಿ ಕೂಡ ಭಾರತ ಈ ಎಲೆಕ್ಷನ್ ಅನ್ನ ಸೂಕ್ಷ್ಮವಾಗಿ ನೋಡ್ತಾ ಇತ್ತು. ಚೀನಾದ ಕಾಟ, ಅಮೆರಿಕದ ಕೈಚಳಕದ ನಡುವೆ ತನ್ನ ಪರ ಸರ್ಕಾರ ಬರುತ್ತೆ ಅನ್ನೋ ಆಸೆಯನ್ನ ಭಾರತ ಹೊಂದಿತ್ತು. ಅದಕ್ಕಾಗಿ ಒಂದಿಬ್ಬರನ್ನ ಅನ್ಅಫಿಷಿಯಲ್ ಆಗಿ ಬೆಂಬಲಿಸಿತ್ತು ಕೂಡ. ಅಂದಹಾಗೆ ಈ ಸಲ ಲಂಕಾ ಎಲೆಕ್ಷನ್ ಅಲ್ಲಿ ಮೂವತ್ತೆಂಟು ಅಭ್ಯರ್ಥಿಗಳಿದ್ರು. ಈ ಪೈಕಿ ನಾಲ್ಕು ಫ್ರಂಟ್ ಲೈನರ್ಗಳಿದ್ರು. ರಾಜಪಕ್ಸ ಕುಟುಂಬದ ನಮಲ್ ರಾಜಪಕ್ಸ, ಹಾಲಿ ಅಧ್ಯಕ್ಷ Ranil Wickremesinghe, ಕಮ್ಯುನಿಸ್ಟ್ ನಾಯಕ ದಿಸ್ಸಾನಾಯಕೆ, ವಿಪಕ್ಷ ನಾಯಕ ಸಜಿತ್ ಪ್ರೇಮದಾಸ ಇದ್ರು. ಆರಂಭದಲ್ಲಿ ಭಾರತ ಕಮ್ಯುನಿಸ್ಟ್ ನಾಯಕನ ಸಖ್ಯ ಬೆಳೆಸೋಕೆ ಶುರು ಮಾಡಿತ್ತು. ಅದಕ್ಕೆ ತಕ್ಕಂತೆ ಆತ ಭಾರತಕ್ಕೂ ಬಂದು ಹೋಗಿದ್ರು. ಆದ್ರೆ ಅದಾದ್ಮೇಲೆ ಇದ್ದಕ್ಕಿದ್ದ ಹಾಗೆ ಏನಾಯಿತು ಸ್ಪಷ್ಟ ಇಲ್ಲ. ಇತ್ತೀಚೆಗೆ ಆತ ಭಾರತದ ವಿರುದ್ಧ ಹೇಳಿಕೆ ಕೊಡೋಕೆ ಶುರು ಮಾಡಿದ್ರು. ಈ ದಿಸ್ಸಾನಾಯಕೆ ಭಾರತ ಕೂಡ ತನ್ನ ಒಲವನ್ನ ಶಿಫ್ಟ್ ಮಾಡಿತು ಸಜಿತಾ ಪ್ರೇಮದಾಸ ಕಡೆಗೆ. ಇಲ್ಲಿ ಈ ಸಜಿತಾ ಪ್ರೇಮದಾಸ ಬೇರೆ ಯಾರೂ ಅಲ್ಲ, ಈ ಮುಂಚೆ ರಾಜೀವ್ ಗಾಂಧಿ ಟೈಮ್ನಲ್ಲಿ ಕಳಿಸಿದ್ದ ಪೀಸ್ ಕೀಪಿಂಗ್ ಫೋರ್ಸ್ನ ವಾಪಸ್ ಕಳಿಸಿದ್ರಲ್ಲ ರಣಸಿಂಗೆ ಪ್ರೇಮದಾಸ, ಅವ್ರದೇ ಮಗ ಈತ. ಈಗ ಲಂಕಾದ ವಿಪಕ್ಷ ನಾಯಕರಾಗಿದ್ರು. ಆದರೆ ತಂದೆಗಿಂತ ವಿಭಿನ್ನ ಹಾದಿ ತುಳಿದಿದ್ದ ಸಜಿತ್ ಭಾರತದ ಪರ ಅಂತ ಗುರುತಿಸಿಕೊಂಡಿದ್ರು. ಭಾರತಕ್ಕೆ ಭದ್ರತಾ ಮಂಡಳಿಯ ಮೆಂಬರ್ಶಿಪ್ ಸಿಗಬೇಕು, ಭಾರತ ಲಂಕಾ ಜೊತೆಗಿದ್ರೆ ಒಳ್ಳೆಯದು, China ನಮ್ಮನ್ನ ಬಳಸಿ ಬಿಸಾಡತ್ತೆ, ನಮ್ಮನ್ನ ಡೆಟ್ ಟ್ರ್ಯಾಪ್ಗೆ ಸಿಕ್ಕ ಹಾಕ್ಸತ್ತೆ, ಸಾಲದ ಸುಳಿಗೆ ಸಿಕ್ಕ ಹಾಕ್ಸತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಹೀಗಾಗಿ ಭಾರತಕ್ಕೂ ಈತ ಬಂದರೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಒಂದು ಫೀಲಿಂಗ್ ಇತ್ತು. ಯಾವುದಕ್ಕೂ ಇರಲಿ ಅಂತ ಸೇಮ್ ಟೈಮ್ ವಿಕ್ರಮಸಿಂಘೆಯವರನ್ನೂ ದೋವಲ್ ಮೀಟ್ ಮಾಡಿ ಬಂದಿದ್ರು. ಅಂದರೆ ಎಲ್ಲ ಪ್ರಮುಖ ಸ್ಟೇಕ್ ಹೋಲ್ಡರ್ಸ್ನ ಅಥವಾ ಕ್ಯಾರೆಕ್ಟರ್ಗಳನ್ನು ಭಾರತ ಗುಡ್ ವಿಲ್ಲಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿತ್ತು. ಆದರೆ ಕಡೆಗೆ ಎಲ್ಲ ಲೆಕ್ಕಾಚಾರಗಳು ಉಲ್ಟಾಗಿ ಕಮ್ಯುನಿಸ್ಟ್ ನಾಯಕ Anura Kumara Dissanayake ಲಂಕಾದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಯಾರಿದು ಅನುರ ಕುಮಾರ? ಲಂಕಾದಲ್ಲಿ ಈತ ಮಾರ್ಕ್ಸಿಸ್ಟ್ ಮತ್ತು ಲೆನಿನಿಸ್ಟ್ ಸಿದ್ಧಾಂತದ ಕಟ್ಟರ್ ಅನುಯಾಯಿ. ಈಗ ಐವತ್ತೈದು ವರ್ಷ ವಯಸ್ಸು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದ Anura Kumara Dissanayake ಮೂಲತಃ ಅನುರಾಧಾಪುರದವರು. ಅಪ್ಪ ದಿನಗೂಲಿ ಕಾರ್ಮಿಕರಾಗಿದ್ರು, ಅಮ್ಮ ಹೌಸ್ ವೈಫ್. ಸೈನ್ಸ್ನಲ್ಲಿ ಡಿಗ್ರಿ ಮಾಡಿರುವ ಅನುರ ಕುಮಾರ ಸದ್ಯ ಜೆ ವಿ ಪಿ ಪಾರ್ಟಿಯ ಅತಿ ದೊಡ್ಡ ನಾಯಕ. ಈ ಜೆ ವಿ ಪಿ ಪಾರ್ಟಿ ಬಗ್ಗೆ ನಿಮ್ಮಲ್ಲಿ ಸುಮಾರು ಜನಕ್ಕೆ ಮಾಹಿತಿ ಇರಬಹುದು. ಲಂಕಾದಲ್ಲಿ ವಿಧ್ವಂಸವನ್ನೇ ಸೃಷ್ಟಿ ಮಾಡಿದ್ದ, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಕ್ರಾಂತಿಕಾರಿಗಳು ಅಂತ ಕರೆಸ್ಕೊಳ್ತಾ ಇದ್ದ ವಿಜಿ ವೀರನ ಪಕ್ಷ ಇದು. ಇದೇ ಪಾರ್ಟಿಯ ಬಂಡುಕೋರರು ಲಂಕಾದ ಸಾಲು ಸಾಲು ನಾಯಕರನ್ನ ಹತ್ಯೆ ಮಾಡಿದ್ರು ಈ ಹಿಂದೆ. ಲಂಕಾದ ಫೇಮಸ್ ಆಕ್ಟರ್, ಮಾಜಿ ಅಧ್ಯಕ್ಷೆ ಚಂದ್ರಿಕಾ ಕುಮಾರತುಂಗ ಪತಿ ವಿಜಯ ಕುಮಾರತುಂಗರನ್ನ ಈ ಗುಂಪು ಹತ್ಯೆ ಮಾಡಿತ್ತು. ಕ್ರಾಂತಿ ಮೂಲಕ ಅಧಿಕಾರ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದ ಈ ಗುಂಪು ಕ್ರಾಂತಿ ಅಂದ್ರೆ ಕೊಲ್ಲೋದು, ದರೋಡೆ ಮಾಡೋದು, ದಾಳಿ ಮಾಡೋದು ಈ ತರ ಅಂತ ಅನ್ಕೊಂಡಿತ್ತು. ಒಟ್ಟಿನಲ್ಲಿ ಒಂದು ಸುಸಜ್ಜಿತ ಉಗ್ರ ಸಂಘಟನೆ ರೀತಿ ಆಗೋಗಿತ್ತು. ನಿಮ್ಮ ಮಾಹಿತಿಗಿರ್ಲಿ ಅಂತ ಹೇಳ್ತಾ ಇದ್ದೀವಿ, ಕಮ್ಮಿ ಅಂದ್ರೂ ಒಂದು ಸಾವಿರ ಜನರನ್ನ ಈ ಪಕ್ಷದವರು ಹತ್ಯೆ ಮಾಡಿದ್ದಾರೆ. ಹೀಗಾಗಿ ಈ ಪಕ್ಷವನ್ನ ಬ್ಯಾನ್ ಮಾಡಲಾಗಿತ್ತು ಅಲ್ಲಿ.
ನಂತರ ಇದು ರಾಜಕೀಯಕ್ಕೆ ಬಂದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಚುನಾವಣೆ ಎದುರಿಸೋಕೆ ಶುರು ಮಾಡಿದ್ರು. ಇಲ್ಲ, ಆ ರೀತಿ ರಕ್ತಪಾತ ಎಲ್ಲ ಬಿಡ್ತೀವಿ ನಾವು, ಮುಖ್ಯ ಭೂಮಿಕೆಗೆ ಬರ್ತೀವಿ, ಚುನಾವಣೆಯ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳ್ತೀವಿ ಅಂತ. ಅದರ ಮುಂದುವರೆದ ಭಾಗವಾಗಿ ಈ ಪಕ್ಷ ಮೊದಲ ಬಾರಿಗೆ ಅಧ್ಯಕ್ಷಗಿರಿಯನ್ನು ಪಡ್ಕೊಂಡಿದೆ. ಹೀಗಾಗಿನೇ ಕೆಲವರು ಈ ಹೊಸ ಅಧ್ಯಕ್ಷರನ್ನ ಸೋವಿಯತ್ನಲ್ಲಿ ಹೋರಾಟ ಮಾಡಿದ ಲೆನಿನ್ಗೆ ಕಂಪೇರ್ ಮಾಡ್ತಿದ್ದಾರೆ. ಆತ ಕೂಡ ಹೋರಾಟ ಮಾಡಿ ಕಮ್ಯುನಿಸಮ್ ಅನ್ನು ಅಧಿಕಾರಕ್ಕೆ ತಂದ, ಇವರು ಹಾಗೆ ಮಾಡಿದ್ದಾರೆ ಅಂತ ಸಮಜಾಯಿಷಿ ಕೊಡಲಾಗ್ತಿದೆ. ಜಗತ್ತಿನೆಲ್ಲ ಕಡೆ ಕಮ್ಯುನಿಸಂ ಕಿತ್ತು ಖಾಲಿ ಆಗ್ತಿರೋ ಟೈಮ್ನಲ್ಲಿ ಲಂಕಾದಲ್ಲಿ ಕಮ್ಯುನಿಸ್ಟ್ ಲೀಡರ್ ಉದಯ ಆಗ್ಬಿಟ್ಟಿದ್ದಾರೆ. ಕಮ್ಯುನಿಸಮ್ಗೆ ಇನ್ನೂ ಜಾಗ ಇದೆ ಅನ್ನೋ ಹೋಪ್ ಅದನ್ನು ಫಾಲೋ ಮಾಡೋರಿಗೆ ಬರೋಕೆ ಶುರುವಾಗಿದೆ. ಇದ ಸ್ಟೂಡೆಂಟ್ ಇದ್ದಾಗಲೇ JVP ಸೇರಿದ್ದ ಅನುರ ಕುಮಾರ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಾಷ್ಟ್ರೀಯ ಸಂಘಟಕರಾಗಿದ್ದರು. ಬಳಿಕ JVPಯ ಸೆಂಟ್ರಲ್ ಕಮಿಟಿ ಮೆಂಬರ್ ಆದರು. ಆಮೇಲೆ ಎರಡ್ ಸಾವಿರದ ಒಂದರಲ್ಲಿ ಎಂ ಪಿ ಆದರು. ಎರಡ್ ಸಾವಿರದ ನಾಲ್ಕರಲ್ಲೇ ಮಹಿಂದ ರಾಜಪಕ್ಸ ಸಂಪುಟದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆದರು. ಬಳಿಕ ಪಾರ್ಟಿ ಚೀಫ್ ಮಾಡಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡಿ ಮೂರನೇ ಸ್ಥಾನಕ್ಕೆ ಹೋಗಿದ್ರು. ಈಗ ಲಂಕಾದ ಚುಕ್ಕಾಣಿಯನ್ನೇ ಹಿಡಿದಿದ್ದಾರೆ. ಭಾರತಕ್ಕೆ ತಲೆನೋವ. ಈಗ ಮೇನ್ ವಿಚಾರಕ್ಕೆ ಬರೋಣ. ರಿಸಲ್ಟ್ ಮತ್ತು ಅನುರ ಕುಮಾರ ಆಯ್ಕೆ ಭಾರತಕ್ಕೆ ತಲೆನೋವ. ಸ್ನೇಹಿತರೆ, ಲಂಕಾದಲ್ಲಿ ಅಧ್ಯಕ್ಷರಿಗೆ ಹೆವಿ ಪವರ್ಸ್ ಇದೆ. ಆರಂಭದಲ್ಲಿ ಕ್ರೈಸ್ತ ಮತ್ತು ಬ್ರಿಟಿಷರ ಪ್ರಭಾವಕ್ಕೆ ಒಳಗಾಗಿದ್ರಿಂದ ಲಂಕಾ ಪಾಶ್ಚಿಮಾತ್ಯರ ರೀತಿ ಅಧ್ಯಕ್ಷೀಯ ಮಾದರಿಯನ್ನು ಅಳವಡಿಸಿಕೊಂಡಿತ್ತು. ಸದ್ಯ ಪಾರ್ಲಿಮೆಂಟ್ನಲ್ಲಿ ಕೇವಲ ಮೂರು ಸೀಟಿದ್ರೂ ಕೂಡ ಅಧ್ಯಕ್ಷರ ಅಧಿಕಾರ ಈಗ ಅನುರ ಕುಮಾರರ ಕೈಲಿದೆ. ಹೇಳಿ ಕೇಳಿ ಈತ ಮತ್ತವರ ಪಕ್ಷ ಹಿಂದಿನಿಂದಲೂ ಭಾರತ ವಿರೋಧಿ ಮೈಂಡ್ ಸೆಟ್ ಅನ್ನು ಹೊಂದಿದ್ದಾರೆ. ಕಳೆದ ಫೆಬ್ರವರಿಯಲ್ಲಿ ಈತನ ತಂಡ ಭಾರತಕ್ಕೆ ಭೇಟಿ ಕೊಟ್ಟು ಜೈಶಂಕರ್ ಜೊತೆಗೆಲ್ಲ ಮಾತನಾಡ್ಕೊಂಡು ಹೋಗಿದ್ರು. ಆದರೆ ಚುನಾವಣೆ ಹತ್ತಿರ ಬರ್ತಿದ್ದ ಹಾಗೆ ಭಾರತದ ವಿರುದ್ಧ ಮಾತನಾಡೋಕೆ ಶುರು ಮಾಡಿದ್ರು. ಭಾರತ ಮೂಲದ ಅದಾನಿ ಕಂಪನಿಯನ್ನು ನಾವಿಲ್ಲಿಂದ ಎತ್ತಂಗಡಿ ಮಾಡಿಸ್ತೀವಿ, ಭಾರತ ನಮ್ಮ ಆಂತರಿಕ ವಿಚಾರಗಳಲ್ಲಿ ಮೂಗು ತೂರಿಸ್ತಿದೆ, ಹಸ್ತಕ್ಷೇಪ ಮಾಡ್ತಿದೆ ಅಂತೆಲ್ಲ ಹೇಳಿದ್ರು. ಈ ಹಿಂದೆ ವಿಜಿವೀರ ಇದ್ರಲ್ಲ, ಈ ಪಕ್ಷದ ಒಂದು ರೀತಿ ಮೂಲ ಪಿತಾಮಹ, ಆತನು ಭಾರತ ವಿಸ್ತರಣಾವಾದಿ ರಾಷ್ಟ್ರ, ಲಂಕಾವನ್ನ ಒಂದು ರೀತಿ ತನ್ನದೇ ಎಕ್ಸ್ಟೆಂಡೆಡ್ ಟೆರಿಟರಿ ತರ, ತನ್ನದೇ ಭೂಭಾಗ ತರ ಟ್ರೀಟ್ ಮಾಡುತ್ತೆ ಅಂತ ಹೇಳ್ತಾ ಇದ್ರು. ಸೊ ಆವತ್ತಿನಿಂದ ಇದು ಭಾರತದ ವಿರುದ್ಧ ಇದೆ ಇವರ ಗುಂಪು. ಭಾರತ ತಮಿಳರಿಗೆ ಸಹಾಯ ಮಾಡಿ ಲಂಕಾವನ್ನ ಸಿಂಹಳಿಯರ ಕೈನಿಂದ ಕಿತ್ತುಕೊಳ್ಳೋ ಪ್ರಯತ್ನ ಮಾಡುತ್ತೆ ಅಂತೆಲ್ಲ ಹೇಳಿತ್ತು ಈ ಪಾರ್ಟಿ. ಕೊಲಂಬೋ ಯೂನಿವರ್ಸಿಟಿಯ ಪ್ರೊಫೆಸರ್ಗಳೇ ಹೇಳೋ ಪ್ರಕಾರ ಭಾರತದ ಹಿತಾಸಕ್ತಿಗಳಿಗೆ ಈ ಪಕ್ಷ ಅಂದಿನಿಂದ ಇವತ್ತಿನ ತನಕ ವಿರುದ್ಧ. ಹೀಗಾಗಿ ಭಾರತಕ್ಕೆ ಅನುರಾ ಕುಮಾರರ ಆಯ್ಕೆ ದೊಡ್ಡ ಹೆಡ್ಡೇಕ್. ಯಾಕಂದ್ರೆ ಈಗ ಭಾರತದ ಸುತ್ತಲೂ ಏನಾಗ್ತಿದೆ ಅಂತ ಗೊತ್ತು. Pakistan ವನ್ನ China ಲಾಂಚ್ ಪ್ಯಾಡ್ ಆಗಿ ಬಳಸ್ಕೊಳ್ತಿದೆ. ಬಾಂಗ್ಲಾದಲ್ಲೂ ಭಾರತ ವಿರೋಧಿ ಅಡ್ಮಿನಿಸ್ಟ್ರೇಷನ್ ಬಂದಿದೆ. ಶೇಖ್ ಹಸೀನಾ ಭಾರತದ ಫ್ರೆಂಡ್ ಆಗಿದೆ, ಅವ್ರನ್ನ ಇಳಿಸಲಾಗಿದೆ. ಮತ್ತೊಂದು ಕಡೆ ನೇಪಾಳ, ಹಾಗೆ ಮಯನ್ಮಾರ್, ಹೀಗೆ ಭಾರತದ ಸುತ್ತಲಿರೋ ಎಲ್ಲ ರಾಷ್ಟ್ರಗಳನ್ನ China ತನ್ನ ಕಂಟ್ರೋಲಿಗೆ ತಗೊಳ್ತಾ ಇದೆ ಅಥವಾ ತನ್ನ ಪ್ರಭಾವ ಇರೋ ರೀತಿ ನೋಡ್ಕೊಳ್ತಾ ಇದೆ. ಮಾಲ್ಡೀವ್ಸ್ ಕೂಡ ಅಲ್ಲಿ China ವನ್ನ ಬಹಳ ಇಷ್ಟಪಡೋ ಮುಯಿಜು ಈಗ ಪ್ರೆಸಿಡೆಂಟ್ ಆಗಿರೋದು ನೀವು ನೋಡ್ತಾ ಇದ್ದೀರಾ. ಈ ಮೂಲಕ ಡ್ರ್ಯಾಗನ್ ಭಾರತವನ್ನ ಕಂಪ್ಲೀಟ್ ಈಗ ಸುತ್ತುವರೆದಂತಾಗಿದೆ. ಲಂಕಾದಲ್ಲೂ ಕೂಡ ಭಾರತ ವಿರೋಧಿ ಕಮ್ಯುನಿಸ್ಟ್ ನಾಯಕ ಅಧಿಕಾರಕ್ಕೆ ಬಂದಿರೋದ್ರಿಂದ. ಸ್ನೇಹಿತರೆ, ಲಂಕಾದಲ್ಲಿ ಭಾರತ ವಿರೋಧಿ ಮೈಂಡ್ಸೆಟ್ ಬಂದು ಅಂದ್ರೆ Pakistan ಕೂಡ ಸುಮ್ಮನಿರೋದಿಲ್ಲ. ಮುಂಚೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಕದನದಲ್ಲಿ Pakistan ದ ಯುದ್ಧ ವಿಮಾನಗಳಿಗೆ ಇಂಧನ ತುಂಬಿಕೊಟ್ಟು ಹಡಗುಗಳಿಗೆ ಲಂಗರು ಹಾಕೋಕೆ ಅವಕಾಶ ಮಾಡಿಕೊಟ್ಟಿತ್ತು ಇದೇ ದೇಶ Sri Lanka. ಹೀಗಾಗಿ ಲಂಕಾವನ್ನ ಅಂಕೆಯಲ್ಲಿಡೋದು ಭಾರತಕ್ಕೆ ತುಂಬಾ ಮುಖ್ಯ. ಜೊತೆಗೆ ಈ ಭಾಗದಲ್ಲಿ ಡ್ರ್ಯಾಗನ್ ಹೆಜ್ಜೆ ಗುರುತು ಜಾಸ್ತಿ ಆದಷ್ಟು ಭಾರತಕ್ಕೂ ಅದರಿಂದ ಡಿಸ್ಅಡ್ವಾಂಟೇಜಸ್, ಅಪಾಯ, ಅಮೆರಿಕದ ಪ್ರಭಾವಕ್ಕೂ ಪೆಟ್ಟು ಕೊಡುತ್ತೆ. ಹೀಗಾಗಿ ಲಂಕಾದ ಎಲೆಕ್ಷನ್ ಬರೀ ಭಾರತ ಮಾತ್ರ ಅಲ್ಲ, ಅಮೆರಿಕ ಹಾಗೂ ಜಾಗತಿಕ ಶಕ್ತಿಗಳು ಕೂಡ, ಅಮೆರಿಕ ಡೆಮೋಕ್ರಸಿಯ ಡೋಲ್ ಬಾರಿಸೋರು ನಾವು, ಜಗತ್ತಿನಾದ್ಯಂತ ಡೆಮೋಕ್ರಸಿಯನ್ನು ಬೆಳೆಸೋರು ಅಂತೆಲ್ಲ ಮಾತನಾಡುತ್ತಲ್ಲ, ಅವ್ರ ಕಣ್ಣಿಗೂ ಈಗ ನಿಧಾನ ಕಡ್ಡಿ ಹಾಕಿದಂಗಾಗಿರುತ್ತೆ. ಆದರೆ ಎಲ್ಲ ಕಡೆ ಕಮ್ಯುನಿಸಮ್ ಅನ್ನೋದು ನಾಶ ಆಗಿ ಹೋಗ್ತಿದೆ, ಬಿದ್ದು ಹೋಗ್ತಿದೆ, ಎಲ್ಲರೂ ಡೆಮೋಕ್ರಸಿಗೆ ಬರ್ತಾ ಇದ್ದಾರೆ. Sri Lanka ದಲ್ಲಿ ಡೆಮೊಕ್ರೆಟಿಕ್ ಪ್ರೊಸೆಸ್ನಲ್ಲೇ ಕಮ್ಯುನಿಸಮ್ ಈಗ ಮುಂಚೂಣಿಗೆ ಬಂತಲ್ಲ, ಕಮ್ಯುನಿಸ್ಟ್ ಅಧ್ಯಕ್ಷ ಆಗ್ಬಿಟ್ರಲ್ಲ ಅಂತ ಅಮೆರಿಕ ಕೂಡ ಈಗ ನೋಡ್ತಾ ಇರುತ್ತೆ ಆ ಕಡೆಗೆ. ಇದು ಮುಂದಿನ ದಿನಗಳಲ್ಲಿ ಈ ಭಾಗದ ಪಾಲಿಟಿಕ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋ ಕುತೂಹಲ ಅಂತೂ ಈಗ ಮನೆ ಮಾಡಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.